ಸ್ನೇಹಿತರೆ ನಮಸ್ಕಾರ. ಇದು ನೋಡಿ, ಇದು MG road. MG road ಮೇಲೆ ಚಂಪಕ್ ಕಾರ್ನರ್ ನೋಡಿ, ಇದೇ ಚಂಪಕ್ ಕಾರ್ನರ್ ಇದು. ಇಲ್ಲಿಂದ ಈ ಕಡೆ ಹೋದ್ರೆ ನಮ್ಮ ಪ್ರಾಥಮಿಕ ಕೇಂದ್ರಕ್ಕೆ ಹೋಗ್ತದೆ. ಅಂದರೆ ಇಲ್ಲಿ ಏನು ಮುನ್ಸಿಪಲ್ ಹಾಸ್ಪಿಟ್ಲ್ ಅಂತ ನಾವೇನು ಕರಿತೀವೋ, ಸೊ ಅಲ್ಲಿ ಇದೀವಿ ಈಗ. ನೋಡಿ, ಅಲ್ಲಿ ಪಕ್ಕದಲ್ಲಿ ಕಸದ ರಾಶಿ ಹೆಂಗಿದೆ ನೋಡಿ. ಪಾಪ ಹಸುಗಳಿಗೆ ಏನು ಗೊತ್ತಾಗುತ್ತೆ ಅದರಲ್ಲಿ ಏನಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು. ಇದೆಲ್ಲೂ ಇಲ್ಲ ರೀ, ನಮ್ಮ MG road ಪಕ್ಕದಲ್ಲಿ. ಅಂದರೆ ನೋಡಿ, ಇದೇ MG road ಕಾಣ್ತಿದ್ಯಾ ನೋಡಿ, ಇದೇ MG road, Champak corner. ಅಲ್ಲೇ ಪಕ್ಕದಲ್ಲೇ ಮುನ್ಸಿಪಲ್ ಹಾಸ್ಪಿಟ್ಲ್ಗೆ ಹೋಗ್ತಕ್ಕಂಥ ರಸ್ತೆನಲ್ಲಿ ಈ ಒಂದು ಪ್ಲಾಸ್ಟಿಕ್ ಅಡ್ಡ. ನಮ್ಮ ಚಿನ್ನದ ನಾಡಿನಲ್ಲಿ ಬಂಗಾರದ ರಾಶಿ. ಯಾರೆಲ್ಲ ಚಿನ್ನದ ನಾಡು ಅನ್ಕೊಂಡಿದ್ರೋ ಆ ಚಿನ್ನದ ನಾಡಿನಲ್ಲಿ ಇವತ್ತಿನ ಪರಿಸ್ಥಿತಿ ನೋಡಿ. ಈ ಒಂದು ಪ್ಲಾಸ್ಟಿಕ್ ಯಾವ ರೀತಿ, ಅದು ನಗರದ ಹೃದಯ ಭಾಗದಲ್ಲಿ ಈ ಏನು MG road ಇದೆಯೋ ಆ MG road ಪಕ್ಕದಲ್ಲಿ ಈ ಅವ್ಯವಸ್ಥೆ. ಇಲ್ಲೇ ಪಕ್ಕದಲ್ಲಿ ತರಕಾರಿ ಅದೆಲ್ಲ ಮಾರ್ತಾರೆ. ಸೊ ನಮ್ಮ ದೇಶದ ದುರದೃಷ್ಟ ಹೆಂಗೆ ಅಂದರೆ, ತರಕಾರಿನ ಮತ್ತೆ ಸೊಪ್ಪನ್ನ ಇದ್ರ ಪಕ್ಕದಲ್ಲಿ ಮಾರೋದೇನು, ರಸ್ತೆ ಬದಿಯಲ್ಲಿ ಪಾದಚಾರಿ ಪಕ್ಕದಲ್ಲಿ. ಅದೇ ಒಂದು ಕಾಲ್ಗೆ ಹಾಕುವಂಥ ಶೂನ ಇದರಲ್ಲಿ ಏನು AC ರೂಮಲ್ಲಿ ಮಾರ್ತಕ್ಕಂಥದ್ದು. ಇದೆಲ್ಲಿ ಇಲ್ಲ ನೋಡಿ. ಇಲ್ಲೊಂದು ಹಾಸ್ಪಿಟಲ್ ಇದೆ, ಕಾಣ್ತಾ ಇದೆ. ಇದನ್ನ ಮುನ್ಸಿಪಲ್ ಹಾಸ್ಪಿಟಲ್ ಅಂತಾರೆ. ಸೊ ನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಹೇಳ್ಬಿಟ್ಟು ಅದರ ಮುಂಭಾಗದಲ್ಲಿ ಕಸದ ರಾಶಿ ನೋಡಿ ಹೆಂಗಿದೆಯೋ. ಇದು ಒಂದು ವಾರದಿಂದ ನೋಡ್ತಾ ಇದ್ದೀನಿ, ಇದು ಹಿಂಗೆ ಇದೆ. ನಗರಸಭೆಯವರು ಹಂಗೆ ಇದ್ದಾರೆ, ನಮ್ಮ ಆಡಳಿತನೂ ಹಂಗೆ ಇದೆ. ಇಲ್ಲೇ ಅಕ್ಕಪಕ್ಕದಲ್ಲಿ ತರಕಾರಿ ಮಾರ್ತಾರೆ. ಸೊ ಆ ತರಕಾರಿನ ರೋಡ್ ಪಕ್ಕದಲ್ಲಿ ಇಟ್ಕೊಂಡು ಮಾರೋದು. ಸೊ ಅದನ್ನೇ ಜನ ಹೊಟ್ಟೆಗೆ ತಿನ್ನೋ ಅಂತ ತರಕಾರಿ ರಸ್ತೆ ಬದಿನಲ್ಲಿ ಮಾರ್ತಕ್ಕಂಥದ್ದು. ಅದೇ ಒಬ್ಬ ಕಾಲ್ಗೆ ಹಾಕುವಂಥ ಶೂ ಚಪ್ಪಲು AC ರೂಮಲ್ಲಿರುತ್ತೆ. ಇದು ನಮ್ಮ ದುರಾಡಳಿತ ನೋಡಿ. ಈ ಒಂದು ಬೇರೆ ಎಲ್ಲೂ ಇಲ್ಲ, ಕೋಲಾರದ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಕಸದ ರಾಶಿ. ನಾವ್ ಎಷ್ಟು ಬಡ್ಕೊಳ್ತಾ ಇದ್ರು ಅಷ್ಟೇ, ಜನ ತಗೊಂಬಂದ್ ತಗೊಂಬಂದ್ ಎಸ್ಬಿಟ್ಟು ಹೋಗ್ತಾ ಇರ್ತಾರೆ. ನೋಡಿ, ಇದ್ರಲ್ಲಿ ಟೀ ವೇಸ್ಟ್ ಆಗ್ಬೋದು, ಈ ಕಸದ ಯಾವ ತರ ಇದೆ ಪ್ಲಾಸ್ಟಿಕ್ ಮೂಟೆಗಳಲ್ಲಿ ತಗೊಂಬಂದು ಇಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ. ಅವ್ರ ಮನೆ ಹತ್ರ ಇದು ಹೋಗುತ್ತೆ, ಏನೋ ನಗರಸಭೆ ಗಾಡಿ ಹೋಗುತ್ತೆ. ಆ ನಗರಸಭೆ ಗಾಡಿ ಹೋಗೋದ್ರಲ್ಲಿ ಹಾಕಲ್ಲ, ತಗೊಂಬಂದ್ ತಗೊಂಬಂದು ಈ ಕಡೆ ಎಸ್ದ್ಬಿಟ್ಟು ಹೋಗ್ತಾರೆ. ಸೊ ಪಬ್ಲಿಕ್ ಇಲ್ಲಿ ಪಾದಚಾರಿಗಳು ನಡೆದು ಹೋಗೋಂಥ ಜಾಗ. ಇಲ್ಲಿ ಪಬ್ಲಿಕ್ ಅದು 8 ಗಂಟೆ ಆಗೈತಂದ್ರೆ ಸಾವಿರಾರು ಜನ ಓಡಾಡ್ತಕ್ಕಂಥ ಜಾಗ ಇದು. ಸೊ ಈ ಜಾಗದಲ್ಲೇ ಈ ತರ ಒಂದು ಮಾಡಿ ಇಟ್ಟಿದ್ದಾರೆ ಅಂದ್ರೆ ಇವ್ರನ್ನ ಯಾವ ತರ ಹೇಳ್ಬೇಕು ಗೊತ್ತಿಲ್ಲ. ನೋಡಿ, ಇದೇ ಮುನ್ಸಿಪಲ್ ಹಾಸ್ಪಿಟಲ್.
ಈ ಹಾಸ್ಪಿಟ್ಲ್ ಮುಂಭಾಗದಲ್ಲೇ ಈ ತರ ವ್ಯವಸ್ಥೆ. ಕೋಲಾರ ನಗರ ನೋಡಿ, ಸ್ವಚ್ಛತೆ ಗಾಡಿ ಬರ್ತಾ ಇದೆ, ಆದ್ರೂ ಅದಕ್ಕೆ ಹಾಕಲ್ಲ. ಇಲ್ಲಿ ತಗೊಂಬಂದು ಇದಕ್ಕೆ ಹಾಕ್ತಾರೆ.